ಪ್ರೀತಿಯ ಅಪ್ಪನಿಗೆ ಹೃದಯ ಸ್ಪರ್ಶಿ ಪೋಸ್ಟ್ ಅರ್ಪಿಸಿದ್ದಾರೆ ಶ್ರುತಿ. ಭಾವುಕ ಪೋಸ್ಟ್ ಹಂಚಿಕೊಂಡ ಮಗಳು Shruti Haasan. Kamal Haasan Rajya Sabha ಸದಸ್ಯರಾಗಿ ಪ್ರಮಾಣ ವಚನ. ಶ್ರುತಿ ಮುಂದೆ ಲೋಕೇಶ್ ಕನಕರಾಜ್ ಅವರ ಕೂಲಿ ಚಿತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇದರಲ್ಲಿ ರಜನಿಕಾಂತ್ ಕೂಡ ನಟಿಸಿದ್ದಾರೆ. ಈ ತಾರಾಗಣದಲ್ಲಿ ಅಮೀರ್ ಖಾನ್, ನಾಗಾರ್ಜುನ, ಸತ್ಯರಾಜ್, ಸೌಬಿನ್ ಶಾಹಿರ್ ಮತ್ತು ಉಪೇಂದ್ರ ಕೂಡ ಇದ್ದಾರೆ. ಈಗ ತಂದೆ ಕಮಲ್ ಹಾಸನ್ ರಾಜ್ಯಸಭಾ ಸದಸ್ಯರಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ದನ್ನ ಅಭಿನಂದಿಸುತ್ತಾ ನಟಿ Shruti Haasan ಒಂದು ಟಿಪ್ಪಣಿಯನ್ನು ಬರೆದಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ತಮ್ಮ ಪ್ರೀತಿಯ ಅಪ್ಪನಿಗೆ ಹೃದಯ ಸ್ಪರ್ಶಿ ಪೋಸ್ಟ್ ಅನ್ನ ಅರ್ಪಿಸಿದ್ದಾರೆ ಶ್ರುತಿ. ಅವರೊಂದಿಗಿನ ಚಿತ್ರವನ್ನು ಕೂಡ ಹಂಚಿಕೊಂಡಿದ್ದಾರೆ. Shruti Haasan ತನ್ನ ಪ್ರೀತಿಯ ಅಪ್ಪನಿಗಾಗಿ ಟಿಪ್ಪಣಿ ಬರೆದಿದ್ದಾರೆ. ಫೋಟೋದಲ್ಲಿ ಶ್ರುತಿ ಮತ್ತು ಕಮಲ್ ಹಾಸನ್ ನಗುತ್ತಾ ಕ್ಯಾಮೆರಾಗೆ ಒಟ್ಟಿಗೆ ಪೋಸ್ ನೀಡಿದ್ದಾರೆ. ಅವರು ಬಿಳಿ ಶರ್ಟ್ ಮತ್ತು ಕಪ್ಪು ಪ್ಯಾಂಟ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಶ್ರುತಿ ಪೀಚ್ ಸೀರೆ ಮತ್ತು ಮುತ್ತಿನ ಆಭರಣವನ್ನ ಹಾಕಿಕೊಂಡಿರುವ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ನನ್ನ ಪ್ರೀತಿಯ ಅಪ್ಪ ನಿಮ್ಮ ಧೈರ್ಯಶಾಲಿ ಹೊಸ ಜಗತ್ತಿನಲ್ಲಿ ಹೆಜ್ಜೆಗಳ ಪ್ರಯಾಣವನ್ನ ಸೂಚಿಸುತ್ತದೆ ಅನ್ನುವ ಶೀರ್ಷಿಕೆಯನ್ನ ಬರೆದಿದ್ದಾರೆ. ಕಮಲ್ ಪ್ರಮಾಣವಚನ ಸ್ವೀಕರಿಸಿದ ಕ್ಷಣ ನನ್ನ ಮನಸ್ಸಿನಲ್ಲಿ ಶಾಶ್ವತವಾಗಿ ಅಚ್ಚೊತ್ತಿದೆ. ರಾಜ್ಯಸಭೆಯಲ್ಲಿ ನೀವು ಪ್ರಮಾಣವಚನ ಸ್ವೀಕರಿಸುವುದನ್ನ ನಿಮ್ಮ ಸಹಿ ಧ್ವನಿಯು ಕೋಣೆಗಳಾದ್ಯಂತ ಶಕ್ತಿ ಮತ್ತು ಗುರುತ್ವಾಕರ್ಷಣೆಯಿಂದ ಪ್ರತಿಧ್ವನಿಸ್ತಾ ಇರುವುದನ್ನ ನೋಡುವುದು ನನ್ನ ಮನಸ್ಸಿನಲ್ಲಿ ಶಾಶ್ವತವಾಗಿ ಕೆತ್ತಲಾಗದ ಕ್ಷಣವಾಗಿತ್ತು. ಯಾವಾಗಲೂ ಹಾಗೆ ನೀವು ಸಂತೋಷವಾಗಿರಲಿ ಮತ್ತು ನೀವು ಸಾಧಿಸಲು ಆಶಿಸುವ ಎಲ್ಲವನ್ನ ಸಾಧಿಸಬೇಕು ನಾನು ಬಯಸ್ತೀನಿ ಅಂತ ಅವರು ಟಿಪ್ಪಣಿಯನ್ನ ಮುಗಿಸಿದ್ದಾರೆ. ಕಮಲ್ ಜೊತೆಗಿನ ಚಿತ್ರಗಳನ್ನ ಹಂಚಿಕೊಂಡ ಶ್ರುತಿ. ಇನ್ನು ಶುಕ್ರವಾರ ಪ್ರಮಾಣವಚನ ಸಮಾರಂಭಕ್ಕೆ ಕಮಲ್ ಜೊತೆ ಹೋಗುವುದಕ್ಕೆ ಸಿದ್ಧರಾಗ್ತಾ ಇರುವ ಫೋಟೋಗಳನ್ನ ಶ್ರುತಿ ತಮ್ಮ ಇನ್ಸ್ಟಾಗ್ರಾಂ ಸ್ಟೋರೀಸ್ನಲ್ಲಿ ಹಂಚಿಕೊಂಡಿದ್ದಾರೆ. ಸೆಲ್ಫಿ ಹಂಚಿಕೊಂಡ ಅವರು ಶುಭೋದಯ ಆಮೆಗಳು ಅಂತ ಬರೆದಿದ್ದಾರೆ. ಕಮಲ್ ಜೊತೆಗಿನ ಸೆಲ್ಫಿಯನ್ನ ಪೋಸ್ಟ್ ಮಾಡಿದ ಅವರು ನಿನ್ನನ್ನ ಪ್ರೀತಿಸ್ತೀನಿ ಮತ್ತು ನಿನ್ನ ಬಗ್ಗೆ ಯಾವಾಗಲೂ ಹೆಮ್ಮೆ ಪಡ್ತೀನಿ ಅಪ್ಪ ಅಂತ ಸೇರಿಸಿದ್ದಾರೆ. ಕಮಲ್ ತಮ್ಮ ಎಕ್ಸ್ನಲ್ಲಿ ಸುದೀರ್ಘ ಪೋಸ್ಟ್ ಅನ್ನು ಹಂಚಿಕೊಂಡಿದ್ರು. ಸ್ವಾತಂತ್ರ್ಯವನ್ನ ಬದುಕಬೇಕು, ಗೆಲ್ಲಬಾರದು ನನಗೆ ಕಲಿಸಿದ ಸ್ವಾತಂತ್ರ್ಯ ಹೋರಾಟಗಾರ ನನ್ನ ತಂದೆಯ ಅದೃಶ್ಯ ನಿರಂತರ ಉಪಸ್ಥಿತಿಯನ್ನ ನಾನು ಹೊತ್ತಿದ್ದೀನಿ. ನನ್ನ ರಕ್ತನಾಳಗಳಲ್ಲಿ ಹರಿಯುವುದು ಅವರ ರಕ್ತವಲ್ಲ, ಬದಲಾಗಿ ಅವರ ಮೌಲ್ಯಗಳು. ನಮ್ಮ ಸ್ವಾತಂತ್ರ್ಯ ಹೋರಾಟದ ಕ್ರೂಸ್ಬಲ್ನಲ್ಲಿ ರೂಪಿಸಲ್ಪಟ್ಟವು. ಗಾಂಧೀಜಿಯವರ ಕನಸುಗಳು ಅಂಬೇಡ್ಕರ್ ಅವರ ಬುದ್ಧಿಶಕ್ತಿ ಮತ್ತು ಪೆರಿಯಾರ್ ಅವರ ನಂಬಿಕೆಯಿಂದ ಹದಗೊಳಿಸಲ್ಪಟ್ಟವು ಅಂತ ಅವರು ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಇನ್ನು ಆಗಸ್ಟ್ ಹದಿನಾಲ್ಕರಂದು ಬಿಡುಗಡೆ ಆಗಲಿರುವ ಕೂಲಿ ಹೃತಿಕ್ ರೋಷನ್ ಮತ್ತು ಜೂನಿಯರ್ ಎನ್ಟಿಆರ್ ಅವರ ವಾರ್ ಟೂದೊಂದಿಗೆ ಪೈಪೋಟಿ ನಡೆಸಲಿದೆ. ಕಮಲ್ ಕೊನೆಯ ಬಾರಿಗೆ ಮಣಿರತ್ನಂ ಅವರ ತಗ್ಲೈಫ್ನಲ್ಲಿ ಕಾಣಿಸಿಕೊಂಡಿದ್ರು.